ನಮಸ್ಕಾರ ಸ್ನೇಹಿತರೆ, ರಾಂಚಿಯಲ್ಲಿ ನಡೆದ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಮೊದಲ ಏಕದಿನ ಪಂದ್ಯ ಭಾರತ ಗೆದ್ದು, ಅಂದರೆ 17 ರನ್ಗಳ ರೋಚಕ ಗೆಲುವು ಕಾಣುವುದರ ಮುಖಾಂತರ ಭಾರತ 3 ಪಂದ್ಯಗಳ ಏಕದಿನ ಸರಣಿಯಲ್ಲಿ 1-0 ಮುನ್ನಡೆ ಪಡೆದುಕೊಂಡಿದೆ. ಬಟ್ ಹಾಗಾದರೆ ರಾಂಚಿಯಲ್ಲಿ ನಡೆದ ಈ ಒಂದು ಹೈ ವೋಲ್ಟೇಜ್ ಗೇಮ್ ಯಾವ ಥರ ಇತ್ತು, ಬಟ್ ಯಾವ ರೀತಿಯಾಗಿ ನಮ್ಮ ಭಾರತ ಈ ಒಂದು ಪಂದ್ಯವನ್ನು ಗೆದ್ದುಕೊಂಡಿತ್ತು ಎಂದು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಟಾಸ್ ಸೋತಿದ್ದು ಇಲ್ಲಿ ಟೀಮ್ ಇಂಡಿಯಾ ನಾಯಕ KL Rahul ಅವರು ಮೊದಲಿಗೆ ನಾವು ಬ್ಯಾಟ್ ಮಾಡಬೇಕಾಗಿ ಬಂತು. ಬಟ್ ಆರಂಭ ಏನಪ್ಪ ಅಂದರೆ ನಮ್ಮ ಯಶಸ್ವಿ ಜೈಸ್ವಾಲ್ ಅವರು ಒಂದು ಫೋರ್ ಮುಖಾಂತರ ಈ ಒಂದು ಇನ್ನಿಂಗ್ಸನ್ನು ಸ್ಟಾರ್ಟ್ ಮಾಡಿದರೆ, ಬಟ್ ಬರ್ಗರ್ ಅವರ ಬಾಲಿಂಗ್ನಲ್ಲಿ ಡಿಕಾಕ್ಗೆ ಕ್ಯಾಚ್ ಕೊಟ್ಟು ಜೈಸ್ವಾಲ್ ಅವರು ಔಟ್ ಆಗ್ತಾರೆ. ಬಟ್ ಇಲ್ಲಿಂದ ರೋಕೋ ಅವರ ಅಬ್ಬರ ಏನಪ್ಪ ಅಂದರೆ ಈ ಒಂದು ರಾಂಚಿ ಸ್ಟೇಡಿಯಂನಲ್ಲಿ ಕೇಳಿಸ್ತು. ಬಟ್ ಇವರಿಬ್ಬರ ಗರ್ಜನೆಯಿಂದ ಅಂದರೆ 130+ ಪಾರ್ಟ್ನರ್ಶಿಪ್ ಇವ್ರ ಕಡೆಯಿಂದ ಬಂತು. ಬಟ್ ರೋಹಿತ್ ಶರ್ಮಾ ಅವರು ಮತ್ತೊಂದು ಈಗ ಅರ್ಧ ಶತಕ ಬರೆಸಿ 60ನೆಯ ಅರ್ಧ ಶತಕವನ್ನು ಇಲ್ಲಿ ಪೂರೈಸಿಕೊಂಡ್ರು. ಅಂದರೆ ಈ ಎರಡೂ ಜೋಡಿ ಏನಪ್ಪ ಅಂದರೆ ದಾಖಲೆಗಳ ಮೇಲೆ ದಾಖಲೆ ಬರೀತಾ ಇಲ್ಲಿ ರಾಂಚಿ ಅಂಗಳದಲ್ಲಿ ಅಭಿಮಾನಿಗಳಿಗೆ ಒಂದು ರಸದೌತಣವನ್ನು ಇಲ್ಲಿ ಭಾನುವಾರ ದಿವಸ ಕೊಟ್ಟರು. ರೋಹಿತ್ ಶರ್ಮಾ 57 ರನ್ ಗಳಿಸಿ ಅವರು ಯಾನ್ಸನ್ ಅವರ ಬಾಲಿಂಗ್ನಲ್ಲಿ LBWಗೆ ಔಟ್ ಆಗ್ತಾರೆ. ಬಟ್ ರೋಹಿತ್ ಅವರ ಇನ್ನಿಂಗ್ಸ್ನಲ್ಲಿ 5 ಫೋರ್ ಜೊತೆಗೆ 3 ಸಿಕ್ಸರ್ ಸಹಿತ ಇವರು 111 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡ್ತಾರೆ. ಬಟ್ ಇಲ್ಲಿ ರೋಹಿತ್ ಅವರ ಇನ್ನಿಂಗ್ಸ್ ಎಂಡ್ ಆದ ಬಳಿಕ ಕಿಂಗ್ ಕೊಹ್ಲಿ ಅವರ ಆರ್ಭಟ ಮತ್ತೊಮ್ಮೆ ಇಲ್ಲಿ ಸ್ಟಾರ್ಟ್ ಆಯಿತು. ಆದರೆ ಗಾಯಕ್ವಾಡ್ ಬೇಗನೆ ಬಂದು ಕ್ರೀಸ್ಗೆ ಔಟ್ ಆದರೆ ಇಲ್ಲಿ ಇವ್ರ ಜೊತೆ ಕೂಡಿದ್ದು ವಾಷಿಂಗ್ಟನ್ ಸುಂದರ್. ಸುಂದರ್ ಕೂಡ 13 ರನ್ ಗಳಿಸಿ ಅವರು ಕೂಡ ಬ್ಯಾಟರ್ನಿಗೆ ಔಟ್ ಆಗ್ತಾರೆ. ಇನ್ನು KL Rahul ಮತ್ತು ಕೊಹ್ಲಿ ಅವರ ಜೋಡಿ ಮತ್ತೊಮ್ಮೆ ಇಲ್ಲಿ ಅರ್ಧ ಶತಕದ ಜೊತೆ ಆಟವನ್ನು ಟೀಮ್ ಇಂಡಿಯಾ ಪರ ನೀಡಿತು. ಕಿಂಗ್ ಕೊಹ್ಲಿ ಇಲ್ಲಿ ಈ ಒಂದು 52ನೆಯ ಏಕದಿನ ಸೆಂಚುರಿಯನ್ನು ಕೂಡ ಇಲ್ಲಿ ಗಳಿಸಿಕೊಂಡ್ರು. ಆದರೆ ಇವರು ಏನಪ್ಪ ಅಂದರೆ ಈಗ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿ ಇಲ್ಲಿ ಟೀಮ್ ಇಂಡಿಯಾ ಪರ ಸೆಂಚುರಿ ಗಳಿಸಿ ಹೋರಾಟ ಮಾಡಿದರು. ವಿರಾಟ್ ಕೊಹ್ಲಿ ಅವರು 120 ಬಾಲ್ಗೆ 135 ರನ್ ಗಳಿಸಿ 11 ಫೋರ್ 7 ಸಿಕ್ಸರ್ ಸಹಿತ 112ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಈ ರಾಂಚಿ ಅಂಗಳದಲ್ಲಿ ಅಭಿಮಾನಿಗಳಿಗೆ ರನ್ಗಳ ರಸದೌತಣವನ್ನು ಭಾನುವಾರ ದಿವಸ ನೀಡಿದರು. ಕೊನೆಯಲ್ಲಿ ನಾಯಕ KL Rahul ಕೂಡ ಅದ್ಭುತವಾಗಿ ಬ್ಯಾಟಿಂಗ್ ಆಡಿ ಅವರು ಕೂಡ 60 ರನ್ ಹೊಡೆದು ಯಾನ್ಸನ್ಗೆ ಔಟ್ ಆಗ್ತಾರೆ. ಕೊನೆಯದಾಗಿ ಜಡೇಜಾ ಅವರು ನಿಂತುಕೊಂಡು 37 ರನ್ ಹೊಡೆದು ಹರ್ಷಿತ್ ರನ್ 3 ರನ್ ಗಳಿಸಿ not out ಆಗಿ ಉಳಿದ್ರೆ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಏನಪ್ಪಾ ಅಂದರೆ ಒಂಥರ ಬಿಗ್ ಕಮ್ಬ್ಯಾಕ್ ಮಾಡಿದೆ ಈ ಒಂದು ಟೆಸ್ಟ್ ಆದ ಬಳಿಕ ಏಕದಿನದಲ್ಲಿ ಅಂದರೆ ತಪ್ಪಾಗೋದಿಲ್ಲ. ಇನ್ನು ಕೊನೆಯದಾಗಿ ಭಾರತ ತಂಡ ನಿಗದಿತ 20 ಓವರ್ಗೆ 8 ವಿಕೆಟ್ ಕಳೆದುಕೊಂಡು 349 ರನ್ ಹೊಡೆದರೆ ಅಂದರೆ 350 ರನ್ಗಳ ಟಾರ್ಗೆಟ್ ಅನ್ನು ಇಲ್ಲಿ ಸೌತ್ ಆಫ್ರಿಕಾ ತಂಡಕ್ಕೆ ನೀಡಿತ್ತು. ಈ ಒಂದು ಬೃಹತ್ ಗುರಿಯನ್ನು ಬೆನ್ನತ್ತಿದಂತಹ ಸೌತ್ ಆಫ್ರಿಕಾ ತಂಡ ಆರಂಭದಲ್ಲಿ ಪವರ್ ಪ್ಲೇಯಲ್ಲಿ 11 ರನ್ಗೆ ಪ್ರಮುಖ 3 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಬಟ್ ಹರ್ಷಿತ್ ರಾಣಾ ಒಂದೇ ಓವರ್ನಲ್ಲಿ ಡಿಕಾಕ್ ಮತ್ತು ರಿಯಾನ್ ರಿಕೆಲ್ಟನ್ ಅವರನ್ನ ಔಟ್ ಮಾಡುವ ಮುಖಾಂತರ ಟೀಮ್ ಇಂಡಿಯಾಗೆ ಮೇಲುಗೈ ತಂದುಕೊಟ್ರೆ, ಎಡನ್ ಮೆಕ್ರಮ್ ಅವರನ್ನ ಅರ್ಷದೀಪ್ ಸಿಂಗ್ ಅವರು ಔಟ್ ಮಾಡ್ತಾರೆ. ಬಟ್ ಇಲ್ಲಿಂದ ಸೌತ್ ಆಫ್ರಿಕಾ ಕುಸಿತ ಕಂಡಿತು ಅನ್ನುವಷ್ಟರಲ್ಲಿ ಇಲ್ಲಿ ಒಂದು ಬಿಗ್ ಪಾರ್ಟ್ನರ್ಶಿಪ್ ಕೂಡ ಜೋರ್ಜಿ ಮತ್ತು ಮ್ಯಾಥ್ಯೂ ಬ್ರಿಡ್ಜ್ಗೆ ಮಧ್ಯೆ ಬಂತು. 50+ ರನ್ಗಳ ಪಾರ್ಟ್ನರ್ಶಿಪ್ ಇವ್ರ ಮಧ್ಯೆ ಬಂತು ಅಂದ್ರೆ ಇಲ್ಲಿ ನೋಡ್ಬೋದು, ಜೋರ್ಜಿ ಮತ್ತು ಮ್ಯಾಥ್ಯೂ ಬ್ರಿಡ್ಜ್ಗೆ ಅವರ ಮಧ್ಯೆ 66 ರನ್ಗಳ ಒಂದು ಪಾರ್ಟ್ನರ್ಶಿಪ್ ಇಲ್ಲಿ ಮೂಡಿ ಬಂತು. ಬಟ್ ಇವರ ಪಾರ್ಟ್ನರ್ಶಿಪ್ ಇಲ್ಲಿ ಬ್ರೇಕ್ ಮಾಡಿದ್ದು ಕುಲ್ದೀಪ್ ಯಾದವ್. ಬಟ್ ಅದನ್ನ ಅಂಪೈರ್ ಕೂಡ ಇಲ್ಲಿ ಔಟ್ ಕೊಟ್ಟಿರಲಿಲ್ಲ. LBWಗೆ ರಿವ್ಯೂ ಮಾಡಿದಾಗ ಕಂಪ್ಲೀಟ್ ಆಗಿ ಔಟ್ ಆಗಿ, ಬಟ್ ಅದರಲ್ಲೂ ಕಿಂಗ್ ಕೊಹ್ಲಿ ಅವರ ರಿಯಾಕ್ಷನ್ ಮಾತ್ರ ಇಲ್ಲಿ ಸೂಪರ್ ಆಗಿತ್ತು. ಯಾಕಂದ್ರೆ ಈ ಒಂದು ವಿಕೆಟ್ ಇಲ್ಲಿ ಬೆಳಿಬೇಕಾಗಿತ್ತು. ಬಟ್ ಅಲ್ಲಿಂದ ವಿಕೆಟ್ ಬಿದ್ದು ನಮ್ಮ ಭಾರತ ಕಮ್ಬ್ಯಾಕ್ ಮಾಡಿತಂದ್ರೆ ಇಲ್ಲಿ ಮತ್ತೊಮ್ಮೆ ಡೆವಾಲ್ಡ್ ಬ್ರೆವಿಸ್ ಅಂದ್ರೆ ಬೇಬಿ ABD ಮತ್ತು ಬ್ರಿಡ್ಜ್ಗೆ ಅವರ ಜೋಡಿ ಅಬ್ಬರಿಸಿತು. ಡೆವಾಲ್ಡ್ ಬ್ರೆವಿಸ್ 37 ರನ್ ಆದಾಗ ಹರ್ಷಿತ್ ರಾಣಾ ಅವರ ಬಾಲಿಂಗ್ನಲ್ಲಿ ಗಾಯಕ್ವಾಡ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಇವರು ಕೂಡ ಇಲ್ಲಿ 90 ಅಂದ್ರೆ ಡೆವಾಲ್ಡ್ ಬ್ರೆವಿಸ್ ಮತ್ತು ಮ್ಯಾಥ್ಯೂ ಬ್ರಿಡ್ಜ್ಗೆ ಮಧ್ಯೆ 53 ರನ್ಗಳ ಪಾರ್ಟ್ನರ್ಶಿಪ್ ಬಂದು ಇಲ್ಲಿ ಹರ್ಷಿತ್ ರಾಣಾ ಇವರನ್ನ ಬ್ರೇಕ್ ಮಾಡಿತು ಅಂದ್ರೆ ಕೊನೆಯದಾಗಿ ಇಲ್ಲಿ ಸೌತ್ ಆಫ್ರಿಕಾ ಸೋತೇ ಹೋಯಿತು ಅನ್ನುವಷ್ಟರಲ್ಲಿ ಮಾರ್ಕೋ ಯಾನ್ಸನ್ ಅವರಿಂದ ಸ್ಫೋಟಕ ಆಟ ಇಲ್ಲಿ ಮೂಡಿಬಂತು. 39 ಬಾಲ್ಗೆ 70 ರನ್ ಇವರು ಹೊಡೆದ್ರೆ, ಬಟ್ ಇವರು ಮ್ಯಾಥ್ಯೂ ಬ್ರಿಡ್ಜ್ಗೆ ಜೊತೆಗೂಡಿ 97 ರನ್ಗಳ ಪಾರ್ಟ್ನರ್ಶಿಪ್ ಆಡಿದರು. ಬಟ್ ಇಲ್ಲಿ ಏನಪ್ಪ ಟ್ವಿಸ್ಟ್ ಅಂದ್ರೆ ಈಗ ಕುಲ್ದೀಪ್ ಯಾದವ್ ಅವರ ಒಂದೇ ಓವರ್ಗೆ ಮಾರ್ಕೋ ಯಾನ್ಸನ್ ಮತ್ತು ಮ್ಯಾಥ್ಯೂ ಬ್ರಿಡ್ಜ್ಗೆ ಅವರು ಔಟ್ ಆಗ್ತಾರೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಗೆಲುವಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂದರೆ ಇಲ್ಲಿ ತಪ್ಪಾಗೋದಿಲ್ಲ. ಅಂದರೆ 72 ಹೊಡೆದಂತಹ ಮ್ಯಾಥ್ಯೂ ಬ್ರಿಡ್ಜ್ಗೆ ಜೊತೆಗೆ 70 ರನ್ ಹೊಡೆದ ಮಾರ್ಕೋ ಯಾನ್ಸನ್ ಅವರನ್ನ ಒಂದೇ ಓವರ್ನಲ್ಲಿ ಇಲ್ಲಿ ಔಟ್ ಮಾಡ್ತಾರೆ. ಬಟ್ ಕೊನೆಯದಾಗಿ ಕಾರ್ಬಿನ್ ಬಾಷ್ ಕೂಡ ಏಕಾಗಿ ಹೋರಾಟ ನಡೆಸಿದರು, ಪಂದ್ಯ ಗೆಲ್ಲೋಕ್ಕೆ ಸಾಧ್ಯ ಆಗಲಿಲ್ಲ. ಇವ್ರ ಜೊತೆಗಡೆ ಸುಬ್ರಾಯನ್ 17 ರನ್ ಗಳಿಸಿದ್ರೆ ನಾಂಡ್ರೆ ಬರ್ಗರ್ ಕೂಡ 17 ರನ್ ಹೊಡೆದು ಆಡ್ತಾರೆ. ಬಟ್ ಕೊನೆಯದಾಗಿ 6 ಬಾಲ್ಗೆ 18 ರನ್ ಅವಶ್ಯಕತೆ ಇದ್ದಾಗ
ನಮ್ಮ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅವರು ಬಾಲಿಂಗ್ ಮಾಡಲು ಬರ್ತಾರೆ. ಬಟ್ ಅಲ್ಲಿಂದ ಹೊಡೆಯೋಕೆ ಹೋಗಿ ಇವರು ಈ ಒಂದು ಕಾರ್ಬಿನ್ ಬಾಷ್ ವಿಕೆಟನ್ನು ಕೈ ಚೆಲ್ಲಿ ಪಂದ್ಯ ಮುಕ್ತಾಯ ಆಗುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಸೋತರು ಕೂಡ ಸೌತ್ ಆಫ್ರಿಕಾ ತಂಡ 11ಕ್ಕೆ 3 ಇದ್ದಿದ್ದು ಕೊನೆಯದಾಗಿ ಇವರು ಬಂದು ನಿಂತಿದ್ದು ಇಲ್ಲಿ 340+ ರನ್ ಏನನ್ನು ಇವರು ಹೊಡಿತಾರೆ. ಬಟ್ ಇಲ್ಲಿಂದ ಸೌತ್ ಆಫ್ರಿಕಾ ಕಂಬ್ಯಾಕ್ಗೆ ಒಂದು ಸಲ್ಯೂಟ್ ಅಂತ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಟ್ ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. Thank you.